ಸ್ನೇಹಿತರೆ ನಮಸ್ಕಾರ. ಯಾರಾದರೂ ದೇವ್ರನ್ನ ಕಂಡಿದ್ದೀರಾ ಅಂತ ಕೇಳಿದ್ರೆ ನಿಮ್ಮ ಮನಸ್ಸಿನಲ್ಲಿ ಉಂಟಾಗುವ ಭಾವನೆ ಹೇಗಿರಬಹುದು? ಆದ್ರೆ ನಾನಂತೂ ಆ ದೇವ್ರನ್ನ ಕಣ್ಣಾರೆ ಕಂಡಿದ್ದೀನಿ, ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ದೀನಿ, ಅವ್ರ ಜೊತೆನಲ್ಲಿ ಮಾತಾಡಿದ್ದೀನಿ. ಅರೆ ರೇ ರೇ, ಏನಪ್ಪ ಇದು ಅಂತ ನಿಮ್ಗೆ ಆಶ್ಚರ್ಯ ಆಗ್ತಿರ್ಬೋದಲ್ವಾ? ಆ ದೇವರ ಕಥೆಯನ್ನ ನಾನು ಈ ದಿನ ನಿಮ್ಗೆ ಹೇಳೋದಕ್ಕೆ ಹೊರಟಿರೋದು. ಬಂಧುಗಳೇ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಡುವಂತ ಒಂದು ಸಬ್ಸ್ಕ್ರೈಬ್ ಮತ್ತೆ ಒಂದು ಫಾಲೋ ನಮಗೆ ಇನ್ನಷ್ಟು ಶಕ್ತಿ ತುಂಬುತ್ತೆ ವಿಡಿಯೋ ಮಾಡೋದಕ್ಕೆ. ಬಂಧುಗಳೇ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ಮುಂದುವರ್ಸೋಣ. ಅಲ್ಲ, ಅವ್ರು ಒಬ್ರು ಇಲ್ವಾ?
ಅವ್ರ ಅಣ್ಣ ತಮ್ಮದಿರ ಮಕ್ಕಳೇ ಇಲ್ಲ.
ಎಷ್ಟು ಜನ ಮಕ್ಳು ಅವರು?
ಯಾರು ಅವ್ರು ಏಳು ಜನ ಅಂತೇಳಿ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು, ಅಲ್ಲ ಐದು ಜನ ಹೆಣ್ಮಕ್ಳು,
ಹಾಂ, ಅಲ್ಲಿಗೆ ಏಳು ಐದು ಹದಿಮೂರು.
ಹದಿಮೂರು. ಅವರೇ ಹದಿಮೂರನೇರು, ಅವರೇ
ಎಷ್ಟನೇ ಲಾಸ್ಟ್ನವರು ಯಾರು?
ಸ್ವಾಮಿಗಳೇ ಲಾಸ್ಟ್ನವರು.
ಹಾಂ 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 ಹಾಂ
ಅಯ್ಯೋ, ಇನ್ನಂಥ ಸ್ವಾಮಿಗಳು ಹುಟ್ಟಲ್ಲ ಇನ್ಯಾಕೆ?
ಹ್ಞೂ.
ಓ, ಇನ್ನಂಥವ್ರು ಹುಟ್ಟಲ್ಲ.
ಅಲ್ಲ, ನಾವು ಅವ್ರ ಮನೆ ಐತೆನೋ ನೋಡೋಣ ಅಂತ ಬಂದು.
ಇಲ್ಲ, ಮನೆ ಎಲ್ಲ ಕೆಡಿಬಿಟ್ರು. ಅವ್ರ ಸಮಾಧಿ ಅದೇ, ಅಲ್ಲಿ ಬೇಕಾದ್ರೆ ಹೋಗಿ ನೋಡಿ, ಆ ಕಡೆ ಅದೇ ಅವ್ರ ತಂದೆ ತಾಯಿ ಸಮಾಧಿ ಅದೇ ಅಲ್ಲಿ.
ಹ್ಞೂ ಹ್ಞೂ.
ಹ್ಞೂ
ಸ್ನೇಹಿತರೆ, ನಾವು ಮಾಗಡಿ ತಾಲೂಕು ವೀರಾಪುರ ಎಂಬ ಪುಟ್ಟ ಗ್ರಾಮದಲ್ಲಿದ್ದೇವೆ. ಕಾರಣ, ನಡೆದಾಡುವ ದೇವರು ಅಭಿನವ ಬಸವಣ್ಣ ಕಾಯಕ ಯೋಗಿ ಎಂದು ಹೆಸರು ಪಡೆದಂತಹ ನನ್ನ ಆರಾಧ್ಯ ಗುರುಗಳು ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಜನ್ಮಸ್ಥಳ. ಅದನ್ನು ನೋಡಿ ನನಗೆ ನೋವಾಗಿದೆ, ನೀವು ನೋಡಿ. ಸ್ನೇಹಿತರೆ, ಶಿವಕುಮಾರ ಸ್ವಾಮೀಜಿಯವರ ಹುಟ್ಟೂರು ವೀರಾಪುರಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಶಿವಣ್ಣ ಅಂತ ಹೇಳಿ ಒಬ್ಬರಿದ್ದಾರೆ, ಹಿರಿಯರು ಮಾತಾಡ್ತಾರೆ. ಅಂದರೆ ಇದು ಅವ್ರ ಜಾಗವನ್ನು, ಹುಟ್ಟಿದ್ದ ಜಾಗವನ್ನು ನೋಡೋಕ್ಕೆ ಅಂತ ಬಂದಿದ್ದೀವಿ. ಅಣ್ಣ, ಯಾವುದು ಅವ್ರು ಹುಟ್ಟಿದ ಜಾಗ?
ನೋಡಿ, ಇದೇ ಸ್ವಾಮಿ ಹೇಗದು. ಇದು ಇಲ್ಲಿ ಹುಟ್ಟಿದ್ದು ಬಸವಣ್ಣನ ದೇವಸ್ಥಾನ ಪಕ್ಕ ಹುಟ್ಟಿರೋದು.
ಇಲ್ಲಿ ದೇವಸ್ಥಾನ ಇತ್ತಾ?
ಹ್ಞೂ, ಇದು ಇದೇ ದೇವಸ್ಥಾನ, ಇದು ಬಸವಣ್ಣನ ದೇವಸ್ಥಾನ.
ಹಾಂ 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 ಹಾಂ
ಜನನ ಇಲ್ಲಿ ಆಮೇಲೆ ಊರೊಳಗೆ ಕಟ್ಕೊಂಡ್ರು ಮನೆ.
ಹಾಂ. ಮೊದಲು ಇಲ್ಲಿತ್ತ ಅವ್ರದ್ದು?
ಆ ಹ್ಞೂ, ಮೊದಲು ಇಲ್ಲಿತ್ತು.
ಇಲ್ಲಿತ್ತ? ಹ್ಞೂ
ಎಲ್ಲ ಅಣ್ಣ ತಮ್ಮಂದಿರಿಗೆ ಭಾಗ ಐತಿ ಇಲ್ಲಿ.
ಹ್ಞೂ
ಊರವ್ರಿಗೆ ಎಲ್ಲರಿಗೂ ಆರು ಜನಕ್ಕೆ ಭಾಗ ಅದ ಇಲ್ಲಿ.
ಹ್ಞೂ ಹ್ಞೂ. ಎಷ್ಟು ಜನ ಮಕ್ಕಳು ಅವರು?
ಅವು ಆರು ಜನ, ಎಂಟು ಜನ ಗಂಡು ಮಕ್ಕಳು, ಐದು ಜನ ಹೆಣ್ಮಕ್ಳು.
ಹೇಗೆ ಅವ್ರ ಬಾಲ್ಯ ಜೀವನ ಹೇಗಿತ್ತು ಸ್ವಾಮೀಜಿಯವರು, ನೀವು ಕೇಳ್ಪಟ್ಟಂಗೆ?
ಇನ್ನು ನಮ್ಮ ಅಜ್ಜಿ ನನಗೆ ಹೇಳೋರು, ಬಲ್ತೀಟಿ ಆಡೋರಂತ ಸಣ್ಣದ್ರಲ್ಲಿ, ಮಳ್ಳ ಮೇಲೆ ಬರ್ಸಿ ವಿದ್ಯೆ ಕಲ್ಸೋರಂತೆ. ಇದೇ ದೇವಸ್ಥಾನ ಮುಂದೆಗಡೆ ಮಳ್ಳ ಮೇಲೆ ಬರ್ಸಿ ವಿದ್ಯೆ ಕಲ್ಸೋರಂತೆ. ಆವಾಗ ಇಲ್ಲಿ ಚೆನ್ನಾಗಿ ಓದಿರು, ಇದು ಮಾಡ್ರು. ಆವಾಗ ಅವರು ಅಮ್ಮನಿಗೆ ಒಂಬತ್ತು ವರ್ಷ, ಯಾವಾಗ ಹದಿಮೂರು ವರ್ಷ ಕುಡಿಯೋಕೆ ನಿಂತ್ಕೊಂಡು ಬಲ್ತೀಟಿ ಆಡೋರೆಲ್ಲ ಕಲ್ಲು ಮೇಲೆ ಕೂತ್ಕೊಂಡು ಕಲ್ಲು ಹಾಕೊಂಡು ಮಾಳಿಗೆ ಮೇಲೆ ಕಲ್ಲು ಗುರಿ ಕುಡಿಯೋದಕ್ಕೆ ಅರಿವಿಗೆ. ಅವ್ರಿಗೆ ಬಡತನ, ಅರಿವಿಲ್ಲ. ಇವರು ಅವರಮ್ಮ ಗಂಗಮ್ಮಣ್ಣಿ ಅಂತ ಎಲ್ಲ ಸಾಲು ಗಡ್ಡೆ ಮಡಿಕೊಂಡಿರೋರಂತೆ. ಅರಿವಿನ ಕೊಳ್ಳಮ್ಮ ಅಂತ ಒಂದು ಎಲೆ ಅಡಿಕೆ ಕೊಟ್ಟು ಊಟಕ್ಕಿಕ್ಕಿ ಕಳ್ಸೋರಂತೆ.
ಮಗ ಹೊಡೆದಾಕಿದ್ರು.
ಏ ಹಾಂ ಏನೋ Shiva ಇಂಥ ತೀಟೆ ಆಡ್ತಿದ್ರೆ ಕೆಡಿಕೊಂಡು ಅವ್ರ ಅಮ್ಮನ ಕುಡಿದು ಬಿಡೋರಂತೆ. ಇವನು ಕುಡಿಯೋಕೆ ತಡಿಲಾರ್ದೆ ತರೂರ್ಗೆ ಹಾಕಿರು. ಅವ್ರು ನಾಗವಲ್ಲಿ ಅಂತಾರೆ, ತರೂರು ಅಂತಾರೆ ಅದನ್ನ. ಅಲ್ಲಿಗೆ ಓದಕ್ಕೆ ಹಾಕಿರು. ಅಲ್ಲಿ ಅವ್ರಿಗಿಂತ ದೊಡ್ಡವರೊಬ್ಬರನ್ನ ಅವ್ರನ್ನ ಅಲ್ಲೂ ಓದಿ ಮಠಕ್ಕೆ ಹೋದರು. ಮಠದಲ್ಲಿ ಸೀಟ್ ಕೊಡೋದಕ್ಕೆ ತುಮಕೂರ ಮಾಡ್ಕೊಂಡ್ರು. ಆಮೇಲೆ ತಿರ್ಗಾ ಸಿದ್ಧಲಿಂಗೇಶ್ವರ ಏನು ಹೇಳಿನೋ ಉದ್ದಂತ ಸ್ವಾಮಿಗಳು ಕರೆಸಿ ಕರ್ಸ್ಕೊಂಡ್ರು. ಒಳ್ಳೆ ವಿದ್ಯಾಭ್ಯಾಸ ಕಲ್ತ್ರಲ್ಲಿ. ತಿರುಗಿ ಬೆಂಗಳೂರಿಗೆ ಕಳಿಸಿದ್ರು ವಿದ್ಯಾಭ್ಯಾಸಕ್ಕೆ. ಅಲ್ಲೂ ಕಲ್ತರು. ಅಲ್ಲೂ ಕಲ್ತು ನಮ್ಮೂರಿಗೆ ಇದು ಪಟ್ಟವಾದ ನಲ್ವತ್ತು ವರ್ಷಕ್ಕೆ ನಮ್ಮೂರಿಗೆ ಬಂದಿದ್ದು ಅಂತ ತನಕ ಬರ್ತಿರಲಿಲ್ಲ. ಯಾವ್ದನ್ನ ಕೇಳಿದರೆ ಯಾವ್ದು ನಿನ್ನೂರು, ಯಾವ್ದು ನನ್ನೂರು, ಯಾವುದು ಪ್ರಪಂಚ ಎಲ್ಲ ನನ್ನೂರೇ ಅನ್ನೋರು. ಯಾರು ನಮ್ಮವರು ಬುದ್ಧಿ ನಿಮ್ಮೂರವ್ರು ಇವ್ರು, ಯಾರು ನಮ್ಮವರು, ಅವರು ನಮ್ಮೂರವರೇ, ಅವರು ನಮ್ಮವ, ಅವರು ನಮ್ಮವ ಅನ್ನೋರು. ಹತ್ರಕ್ಕೆ ಬಿಟ್ಕೊಂತಿರಲಿಲ್ಲ. ಈ ಮಿಡ್ಲ್ ಸ್ಕೂಲ್ ತರಬೇಕಾದ್ರೆ ಬೇಕಾದಷ್ಟು ಹೇಳ್ಬಿಟ್ಟು ಒಂದು ಫೋನ್ ಹಾಕಿ ಬುದ್ಧಿಯಿಂದ, ನಿಮ್ಮ ಎಮ್ ಎಲ್ ಎ ನೀವು ಬೆಂಗಳೂರು ಡಿಸ್ಟಿಕ್ಕು, ನಾನು ತುಮಕೂರು ಡಿಸ್ಟಿಕ್ಕು, ನಿಮ್ಮ ಎಮ್ ಎಲ್ ಎ ತಗೋಗಿ ಇಲ್ಲಿ ಎಂ ಪಿ ತಗೋಗಿ ಅನ್ನೋರು. ನಲ್ವತ್ತು ವರ್ಷಕ್ಕೆ ಫಂಕ್ಷನ್ ಕಳಿಸ್ದಾಗ ಮನೆ ಮುಂದೆಗಡೆ ಎರಡು ತೆಂಗಿನ ಮರ ಅವರೇ ನೀರು ಇದ್ದಿರಂತೆ. ಇವಕ್ಕೆ ನಾನು ನೀರು ಇದ್ದಿದ್ದೆ, ನಾನು ಇದ್ದಿದ್ದೆ, ಇದು ನಮ್ಮ ಮನೆ ಇದು ಇಲ್ಲ ಬಿದ್ದೋದು, ಎರಡು ಬಿದ್ದೋದು.
ಈಗ ನೋಡ್ಬೋದಾ ತೆಂಗಿನ ಮರ ನಾವು?
ಅವರಿಗೆ ವಯಸ್ಸಾಯಿತು.
ಈಗ ಅವ್ರ ಮನೆ ನೋಡ್ಬೋದಾ? ಅವ್ರ ಕುಟು
ಮನೆ ಜಾಗ ತೋರಿಸ್ತೀನಿ, ಜಾಗ ಮನೆ ಏನೂ ಇಲ್ಲ ಜಾಗ.
ಅದನ್ನೇ ನೋಡೋಣ ನಡೀರಿ.
ಇದು ಇದೆಲ್ಲ ನೋಡಿ, ಅಲ್ಲಿಂದ ತಗೊಳ್ಳೋ ಒಟಾರ ಇದು ಅಷ್ಟೇ.
ಹಾಂ
ಇದು ಅಲ್ಲಿನವರೆಗೂ ಒಟಾರ.
ಹಾಂ ಹ್ಞೂ
ಇದೇ ಸ್ವಾಮೀಜಿ ಮನೆ ನೋಡಿ. ಇಲ್ಲೊಂದು ತೆಂಗಿನ ಮರ ಇತ್ತು, ಆ ಕಂಬ ಒಂದು ತೆಂಗಿನ ಮರ ಇತ್ತು.
ಹ್ಞೂ
ಎಲ್ಲ ಅಂತಂದ್ರೆ ಎಲ್ಲ ಇಷ್ಟಿಷ್ಟು ಬಂತು, ಎಲ್ಲ ಮಾರ್ಕೊಂಡ್ರು.
ಹ್ಞೂ
ಎಲ್ಲ ಈಗ ಅವ್ರವ್ರು ಮಾರ್ಕೊಂಡಿರೋರು ಅವ್ರವ್ರ ಮನೆ ಕಟ್ಸ್ಕೊಂಡ್ರು.
ಹ್ಞೂ
ಇದು ಪೂರ ಅವ್ರದ್ದೇ ಜಮೀನು ಸ್ವಾಮೀಜಿದು.
ಈಗ ಅವ್ರು ಎಂಟು ಎಂಟು ಜನ ಮಕ್ಕಳು ಅಂತ ಹೇಳಿದ್ರಲ್ವ ನೀವು, ಅವ್ರ ಜೊತೆಲಿ ಹುಟ್ಟಿದವರು.
ಹಾಂ, ಎಂಟು. ಹಾಂ,
ಅವರು ಮೊಮ್ಮಕ್ಳುಗಳು ಯಾರಾದರೂ ಇದ್ದಾರಾ ಇಲ್ಲಿ?
ಮೊಮ್ಮಕ್ಕಳು ಮೊಮ್ಮಕ್ಕಳು ಅವ್ರೆ, ಮೊಮ್ಮಕ್ಕಳು ಇಲ್ಲ.
ಮೊಮ್ಮಕ್ಳು ಇದ್ದಾರಾ?
ಹಾಂ, ಎಲ್ಲ ಎಲ್ಲ ಹೊಲ ಇವತ್ತು ಫಂಕ್ಷನ್ಗೆಲ್ಲ ಹೋಗವ್ರೆ ಫಂಕ್ಷನ್.
ಎಲ್ಲಿದ್ದಾರೆ? ಹಾಂ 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 ಇದೇ ಮನೆಗಳನ್ನ ಅವರು?
ಹಾಂ, ನಾವು ಅಕ್ ಅವ್ರ ಅತ್ತಿರ ಮಕ್ಕಳು ಮಕ್ಕಳು ನಾವೆಲ್ಲ, ಅವರು ನಾವು ಎಲ್ಲ.
ಹಾಂ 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 ಸ್ವಾಮೀಜಿಯವ್ರ ಅಕ್ಕನ ಮಕ್ಕಳು.
ಹಾಂ, ಅಕ್ಕನ ಮಗಳು ಮಗನ ಮಕ್ಕಳು ಅವರೆಲ್ಲ ಅಣ್ಣ ತಮ್ಮದಿರ ಮಕ್ಕಳು.
ಹಾಂ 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 ಹ್ಞೂ
ಇಲ್ಲೊಂದು ತೆಂಗಿನ ಮರ ಇತ್ತು, ನಾನು ಕಂಡಂಗೆ ನಾನೇ ತೆಂಗಿನಕಾಯಿ ಕಿತ್ತಾಕಿದ್ದೀನಿ ನೋಡಿ.
ಹ್ಞೂ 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 ಅಲ್ಲಿರೋ ತೆಂಗಿನ ಮರ ಅದೇನಾ?
ಅಲ್ಲೊಂದಿತ್ತು. ಇಲ್ಲಿ ಫಂಕ್ಷನ್ ಮಾಡ್ಕೊಂಡು ಹತ್ತಿರ ಎಲ್ಲಿ?
ಅಲ್ಲಿದೆಯಲ್ಲ?
ಇಲ್ಲ ಇಲ್ಲ ಇಲ್ಲಿ ನೋಡಿ, ತಿರ್ಕೊಂಡ್ರಲ್ಲ, ಇಲ್ಲಿತ್ತು ಇಲ್ಲಿ.
ಹಾಂ, ಇಲ್ಲಿತ್ತಾ?
ಏ ಕೇತು ಕೊಟ್ಟಾಗಿದೆ ಹೇಳಿ ಸ್ವಾಮಿ, ಅವೇನು ಸುಮಾರಾಗಿದ್ವಾ?
ಹಾಂ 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 ಹಾಂ
ನಾನೇ ಇದು ಇದ್ರಾಗೂ ಅದ್ರಾಗೂ ತೆಂಗಿನಕಾಯಿ ಕಿತ್ತಾಕಿದ್ದೀನಿ.
ಹಾಂ ಹಾಂ ಹಾಂ
ಹೊರ್ಟೋಗಿದ್ದು ಕೇತ್ರಕ್ಕೆ. ನೀವು ನೋಡ್ರಿ ತಲೆ ಮೇಲೆ ಪೇಟ್ ಬಿದ್ದೋಗೋದು ಹಂಗೆ ಹೋಗಿದ್ದು.
ಹ್ಞೂ
ಬಂದಾಗ ಇತ್ತಿಂದ ಫಂಕ್ಷನ್ಗೆ ಕರ್ಸ್ ಮೊದಲನೇ ಸಲ ಕರ್ಸ್ಕೊಂಬಂದಾಗ ಬಂದವ್ರು ಬಂದಂಗೆ ಹಿಂಗೆ ನಿಂತ್ಕೊಂಡು,
ಹ್ಞೂ ಹ್ಞೂ
ಇದು ನಮ್ಮನೆ, ಇದು ನನ್ನ ನನ್ನ ಮನೆ ಇದು, ಈ ತೆಂಗಿನ ಸಸಿ ನಾನು ಹಾಕಿದ್ದೆ, ನಾನು ನೀರು ಇದ್ದಿದ್ದೆ ಅಂದರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಇನ್ಯಾವುದು ಗುರ್ತಿಡ್ಲಿಲ್ಲ
ಹ್ಞೂ ಅವ್ರ ತಂದೆ ತಾಯಿ ಸಮಾಧಿ ಎಲ್ಲಿದೆ ನೋಡೋಣ.
ಅಲ್ಲಿ ಅಲ್ಲದೆ.
ಸ್ನೇಹಿತರೆ, ನಾವು ಹೊರಟಿದ್ದು ನಡೆದಾಡುವ ದೇವರಿಗೆ ಜನ್ಮ ನೀಡಿದ ವೀರಾಪುರದ ಹೊನ್ನೇಗೌಡ ದಂಪತಿಗಳ ಗದ್ದುಗೆ ದರ್ಶನ ಮಾಡಲಿಕ್ಕೆ. ಶಿವಕುಮಾರ ಸ್ವಾಮೀಜಿಯವರ ತಂದೆ ಹೊನ್ನೇಗೌಡ ಸಮಾಧಿ ಮಾಡಿದ ಸ್ಥಳವಿದು. ಈ ಸ್ಥಳವನ್ನ ಕೇಂದ್ರ ಸಚಿವ ವಿ ಸೋಮಣ್ಣ ತಮ್ಮ ಸ್ವಂತ ಹಣದಿಂದ ಆ ಕ್ಷೇತ್ರವನ್ನ ಸಮಾಧಿಯನ್ನು ಅಭಿವೃದ್ಧಿ ಮಾಡಿ ನಿತ್ಯ ಪೂಜೆಗೆ ವ್ಯವಸ್ಥೆ ಮಾಡಿದ್ದಾರೆ.
ಇದು ಜೀರ್ಣೋದ್ಧಾರ ಸೋಮಣ್ಣವ್ರು ಮಾಡಿದರು. ಎರಡು ಸಾವಿರದ ಇಪ್ಪತ್ತೆಂಟು ಒಂದು ಹದಿಮೂರನೇ ಸೋಮವಾರ ಶಂಕುಸ್ಥಾಪನೆ ಮಾಡಿದರು. ಇದ್ರದ್ದು ದುಡ್ಡನ್ನೇ ಒಂದು ಮೂರು ಲಕ್ಷನೋ ಐದು ಲಕ್ಷನೋ ಬ್ಯಾಂಕಾಗಿ ಮಡಗವ್ರು ಅವ್ರು. ಇದು ಅದ್ರಲ್ಲಿ ಬರೋ ಬಡ್ಡಿಗೆ ಪೂಜೆ ಮಾಡಬೇಕು, ಯಾರು ಏನು ಹಾಗೆ ಪುಕ್ಷಟೆ ಮಾಡೋಂಗಿಲ್ಲ ಅಂತ ಮಾಡಿರು. ಈಗಲೂ ಪೂಜೆ ಮಾಡ್ತಾರೆ, ದಿವಸ ಬೆಳಗ್ಗೆ ಸಾಯಂಕಾಲ ಪೂಜೆ ನಡೀತದೆ. ಈ ಬಿಲ್ಪತ್ರೆ ಮರ ಸ್ವಾಮೀಜಿ ತಂದೆಯರು ಹಾಕಿದ್ದೇನೆ. ಇವತ್ತು ಅದು ಹಂಗೆ ನೋಡಿ ಹೋಗ್ಬಿಡ್ತು ಮರ ಅಂತೇಳಿ ಇನ್ನೊಂದಲ್ಲಿ ಮಗ್ಳು ಮಾಡ್ಕೊಂಡವ್ರೆ, ಹತ್ಸವ್ರೆ. ಒಣಗೋದು ಸದ್ರೋದು ಒಣಗೋದು ಚಿಗುರೋದು ಹಾಗೇ ಹೋಯ್ತು, ಮರ ಒಣಗೇ ಹೋಯ್ತು. ಸ್ವಾಮೀಜಿನೇ ಆವಾಗೇ ಆಲೇ ನೂರ ಹದಿಮೂರು ವರ್ಷ ಅಂದರೆ ಇನ್ನಿರ್ತದ ಮರ, ನಾವೇ ಇರಲ್ಲ, ನಾವು ಅಲ್ಲಿ ಗಂಟೆ ಎಲ್ಲಿರಬೇಕು? ಸ್ವಾಮೀಜಿ ಇರೋ ತನಕ ನಮ್ಮ ಜನ್ಮದಾಗ ನಾವು ಇರೋಕ್ಕಾಗಲ್ಲ. ಆದರೆ ಅವರು ಅಂಥ ಗುರು ಇನ್ನು ಹುಟ್ಟಲ್ಲ, ಮುಂದೆ ಸಿಗಲ್ಲ. ಅದೇ ಎಳ್ಳೆ ಬಸವಣ್ಣಾಗಿ ಏನಾದರೂ ಹುಟ್ಟು ಬಂದ್ರೆ ಆಗ್ಬೋದು ಅಷ್ಟೇ. ಏನು ನಮ್ಮ ಊರಿಗೆ ಅಂತ ಅವರು ಒಂದು ರೂಪಾಯಿದು ಮಾಡಿಲ್ಲ ಸ್ವಾಮಿ. ಈಗೇನು ನಾನು ನಿಮ್ಮ ನಿಧಿಯಿಂದ ಏನಾದರೂ ಮಾಡಿ ಅವ್ರದ್ದೊಂದು ಹೆಸರು ಉಳಿಸ್ಬೇಕು ಅಂತ ತಮ್ಮಲ್ಲಿ ಬೇಡ್ಕೊಂಡು ಕೇಳ್ಕೊತಿದ್ದೀನಿ. ಏನು ಒಂದು ರೂಪಾಯಿದು ನಮ್ಮೂರಿಗೆ ಅಂತ ಅದೇನು ಉಡ್ತುರಿ ಮಾಡ್ತಾರೆ ಜನ ಅಂತಾರೆ ಅಂತಲೋ ಏನೋ, ಏನೂ ಮಾಡಲಿಲ್ಲ. ಅವ್ರದ್ದೊಂದು ಹೆಸರು ನೋಡಿ. ಈಗ ಸ್ಮಾರಕ ಕುಮಾರಸ್ವಾಮಿ ಅದೊಂದು ಸ್ಮಾರಕಕ್ಕೆ ಇದು ಮಾಡ್ದೆ, ಅದೊಂದು ನಡೀತದೆ.
ಹೌದು, ಸರ್ಕಾರದ ವತಿಯಿಂದ ವೀರಾಪುರದ ಬೃಹತ್ ಬಂಡೆಯ ಮೇಲೆ ಶಿವಕುಮಾರ ಸ್ವಾಮೀಜಿಗಳ ನೂರ ಹನ್ನೊಂದು ಅಡಿಯ ವಿಗ್ರಹವನ್ನ ನಿರ್ಮಾಣ ಮಾಡುವ ಕಾರ್ಯ ಸಾಗುತ್ತಿದೆ. ಮಂದಗತಿಯಲ್ಲಿ ಸಾಗುತ್ತಿರುವ ಈ ಕಾಮಗಾರಿ ಮುಂದಿನ ಶಿವಕುಮಾರ ಸ್ವಾಮೀಜಿಯವರ ಹುಟ್ಟುಹಬ್ಬಕ್ಕೆ ಉಡುಗೊರೆ ಆಗಿ ಸಂಪೂರ್ಣ ಉದ್ಘಾಟನೆ ಆಗುತ್ತಾ ಕಾದು ನೋಡಬೇಕಿದೆ. ಹಾಗಾದ್ರೆ ಕಾಮಗಾರಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡೆಯೋಣ ಬನ್ನಿ. ಸ್ನೇಹಿತರೆ, ಅಂದಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅಂದಾಜು ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ವೀರಾಪುರದ ಹದಿನೇಳು ಎಕರೆ ಪ್ರದೇಶದ ಎತ್ತರದ ಬಂಡೆಯ ಮೇಲೆ ನೂರ ಹನ್ನೊಂದು ಅಡಿ ಎತ್ತರದ ಸ್ವಾಮೀಜಿಯ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡುವುದರ ಜೊತೆಗೆ ಗ್ರಂಥಾಲಯ, ವಸ್ತು ಪ್ರದರ್ಶನಾಲಯ, ದಾಸೋಹ ನಿರ್ಮಾಣ ಹೀಗೆ ಹಲವಾರು ಕಾಮಗಾರಿಗಳಿಗೆ ಚಾಲನೆ ನೀಡಿದ್ರು. ಆದ್ರೆ ಆ ಕಾಮಗಾರಿ ಮಂದಗತಿಯಲ್ಲಿ ನಡೆಯುತ್ತಿರುವುದು ಮಾತ್ರ ವಿಪರ್ಯಾಸ.
ಸ್ನೇಹಿತರೆ, ಈ ಕಾಮಗಾರಿ ಚುರುಕುಗೊಳ್ಳಲು ನೀವು ಮಾಡಬೇಕಾಗಿರೋ ಒಂದು ಸಹಕಾರ ಬಹು ಮುಖ್ಯವಾಗಿದೆ. ಬಂಧುಗಳೇ, ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ ಮುಖ್ಯಮಂತ್ರಿ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸುವಂತಹ ಕೆಲಸ ಮಾಡಿ ಈ ಕಾಮಗಾರಿಯನ್ನ ಚುರುಕುಗೊಳಿಸಿ. ಅದೇ ರೀತಿ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.